ಸ್ವಾಭಿಮಾನ ಅಂದ್ರೆ ಏನು ಹಾಗಾದ್ರೆ? ಇದೆಲ್ಲ ಏನ್ ಮಾಡುವುದು? ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಬಹಳ ತೀವ್ರವಾಗಿ ದಕ್ಷಿಣ ಕನ್ನಡದಲ್ಲಿ ನಡೆದಿದೆ.
ನೀವು ದಕ್ಷಿಣ ಕನ್ನಡವನ್ನು ಸುಮಾರು ಒಂದು 70ರ ದಶಕದಿಂದ ನೋಡಿದೆವು. ಅದರ ಹಿಂದೆಯೂ ಬಹುಶಃ ಕರ್ಣಾಕರ್ಣಿಕೆಯಾಗಿ ಕೇಳಿದ ಕಥೆಗಳು ಬಹಳ ಜೀವಂತ ಇದ್ದಾವೆ. ನೀವು ನಿಮ್ಮ ಎರಡು ಇಂಟರ್ವ್ಯೂನಲ್ಲಿ ಹೇಳಿದ್ದು ನೆನಪುಂಟು, ನಿಮ್ಮ ಮಾಸ್ಟರ್ ಕಥೆಯಿಂದ ಹಿಡಿದು ಇದರವರೆಗೆ. ಒಂದು ತಲೆಮಾರಿನ ಹಿಂದೆ ದಕ್ಷಿಣ ಕನ್ನಡದ ಒಂದು ರಾಜಕೀಯದ ಸ್ವರೂಪ ಹೇಗಿತ್ತು, ಆ ಹಿರಿಯ ರಾಜಕಾರಣಿಗಳು ಅದರ ಬಗ್ಗೆ ಒಂದು ಸ್ವಲ್ಪ ಮೆಲುಕು. ಈ ತಲೆಮಾರಿನವ್ರಿಗೆ ಗೊತ್ತಿಲ್ಲ ಅದು.
ಈಗ ಅದು ಇಲ್ವಲ್ಲ.
ಈಗ ಇಲ್ಲ, ಇಲ್ಲದ ಕಾರಣವೇ
ಅಲ್ಲ, ಇಲ್ಲ ಇಲ್ಲ ಅಂತ ಹೇಳಿ ಅದನ್ನು ಮರಳಿ ನೆನಪು. ಈಗ ನೋಡಿ, ಈಗಿನ ಕ್ಷಣಕ್ಕೆ ನನಗನ್ನಿಸುವುದು ಎಂಥದ್ದು ಅಂದರೆ, ಹಿಂದೆ ಎಲ್ಲ ಎಲೆಕ್ಷನ್ ಬಂತು, ಸರಿ, ಅದು ಕಾವಿರ್ತದೆ, ಅದು ಇದೇ ಇರ್ತದೆ. ಯಾರಿಗೆ? ರಾಜಕೀಯ ಪಕ್ಷಗಳಿಗೆ, ವ್ಯಕ್ತಿಗಳಿಗೆ, ಇದು ರಾಜಕಾರಣಿಗಳಿಗೆ. ಆವಾಗ ಇದೊಂದು ಪರೀಕ್ಷೆ ಅಂತ, ಯಾವುದು ಒಂದು ಚುನಾವಣೆ ಅಂತ ಹೇಳಿದರೆ. ಈಗ ಏನಾಗಿದೆ ಅಂದರೆ, ಮತದಾರರಿಗೆ ಪರೀಕ್ಷೆ, ಯಾವುದಕ್ಕೆ ಹಾಕಬೇಕಂತ ಗೊತ್ತಿಲ್ಲ, ಯಾವುದಕ್ಕೂ ಹಾಕುವುದು ಬೇಡ ಎನ್ನುವ ನಿಲುವನ್ನು ಮಾಡಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆದರೆ ಯಾವುದಕ್ಕೆ ಹಾಕಬೇಕು ಅಂತ ಗೊತ್ತಿಲ್ಲ. ಇಂಥ ಒಂದು ದುರ್ಭರವಾದ ಪರಿಸ್ಥಿತಿ, ಆಯ್ಕೆ ಮಾಡುವ ಒಂದು ಕಷ್ಟ, ಆಯ್ಕೆ ಮಾಡುವ ಸಂಕಷ್ಟ ಉಂಟಾಗಿದೆ. ಹಿಂದೆ ಹೀಗಿರಲಿಲ್ಲ. ಆದ್ದರಿಂದ ಆಯ್ಕೆಯು ಸುಲಭ ಇತ್ತು. ಆಯ್ತು, ಅವರು ಬೇಡ, ಮತ್ತೊಬ್ಬರು ಬಂದರು ಅಂತ ಇಟ್ಟುಕೊಳ್ಳಿ. ಈಗೇನಾಯಿತು, ನಾವು ಆಯ್ಕೆ ಮಾಡಿದ್ದು ತಪ್ಪಾಯ್ತಾ ಅಂತ ಅನ್ನಿಸುವ ಹಾಗೆ ಆಯಿತು. ಇವರು ಬೇಡ, ಅವರಿಗೆ ಹಾಕುವ ಅಂದರೆ ಎರಡೂ ಒಂದೇ ಆಗಿ ಕಾಣಲಿಕ್ಕೆ ಪ್ರಾರಂಭ ಆಗ್ತಾ ಇದೆ. ಇದು ನಮ್ಮ ಕಣ್ಣಿನ ದೋಷವೋ ಅಲ್ಲ, ಅದು ಎಂಥದಂತೆ ಅಲ್ಲ, ಕಣ್ಣಿನ ದೋಷ ಅಲ್ಲ, ಅದು ಹೇಳುವ ಒಂದು ಮಾತು ಹೇಳಿದೆ ನಾನು.
ಕಾಲ ಕಣ್ಣಿನ ದೋಷ ಅಲ್ಲ, ಖಂಡಿತವಾಗಿಯೂ ಅಲ್ಲ.
ಹೀಗೆ ಕಾಣಲಿಕ್ಕೆ ಪ್ರಾರಂಭ ಆಗಿದೆ. ಇದು ಬಹಳ ವಿಚಿತ್ರ. ಇದನ್ನು ನಾವು ಊಹಿಸಿರಲಿಲ್ಲ, ಹಿಂದಿನವರು ಹೀಗೆ ಊಹಿಸಿರಲಿಲ್ಲ. ಇದು ಅದರ ಹಾಗೆ ಆಗಬಹುದು ಅಂತ ಕಲ್ಪನೆ ಕೂಡ ಅವರು ಮಾಡಿರಲಿಲ್ಲ. ಯಾವಾಗಲೂ ಬಹಳ ನಿಮಗೆ ಆಯ್ಕೆ ಮಾಡಲಿಕ್ಕೆ ಕಷ್ಟ, ಒಟ್ಟಿಗೆ ಹೋಗುವುದೇ ಬೇಡ ಎನ್ನುವುದೇ ಹೆಚ್ಚು ಏನು ಸರಿ ಅಂತ ಅನ್ನಿಸುವ ಪರಿಸ್ಥಿತಿಗೆ ರಾಜಕಾರಣಿಗಳು ಎಲ್ಲರೂ ಸೇರಿ ತಂದು ನಿಲ್ಲಿಸಿದ್ದಾರೆ. ಇದು ಸಹಿಸಲು ಸಾಧ್ಯ. ಅಂದರೆ ಇದನ್ನು ನಾವು ಕಲ್ಪನೆಯೇ ಮಾಡಿರಲಿಲ್ಲ. ಒಳ್ಳೆಯದು ಕೆಟ್ಟದ್ದು ಎಲ್ಲದರಲ್ಲಿಯೂ ಇದೆ. ಈಗ ಎಂತ ಆಗಿದೆ ಅಂದರೆ, ಆಕ್ಚುಯಲ್ ಆಗಿ ವಸ್ತುಸ್ಥಿತಿ ಏನು? ಭ್ರಷ್ಟತೆ, ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆಯ್ತಾ? ಒಂದು. ಎರಡನೇದು, ಅದಕ್ಕಿಂತ ಹೆಚ್ಚಿನ ಒಂದು ಸೈದ್ಧಾಂತಿಕವಾದ ಬುದ್ಧಿಯ ಭ್ರಷ್ಟತೆ. ಅದ್ಯಾವುದು ಅಂದರೆ ಭಾವನೆಗಳೊಟ್ಟಿಗೆ ಆಟ ಆಡೋದು. ಭಾವನೆಗಳನ್ನು ಸ್ವಾಭಾವಿಕವಾಗಿ ಭಾವುಕರಾಗಿರ್ತಾರೆ. ಭಾವನೆಗಳನ್ನು, ಜನರ ಭಾವನೆಗಳನ್ನು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳುವುದು ಹೇಗೆ ಅಂತ ಬಹಳ ಒಂದು ತಂತ್ರಗಾರಿಕೆಯಿಂದ ಹೌದು ಮಾಡಿದ್ದಾರೆ.
ಒಂದು ರೆಸಿಪಿ ರೆಡಿ ಮಾಡಿದ್ದಾರೆ ಅವರು.
ಹೀಗೆ ಮಾಡಿದ್ರೆ ಹೀಗೆ ಅಂತ ಬಹಳ ಅದು ಪ್ರಚಂಡವಾಗಿದೆ.
ಪರಿಣಾಮ
ಯಾವುದು ಅದು ನಾವೆಲ್ಲ ನಮಗೆಲ್ಲ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ದೇವರಿಂದ ಹಿಡಿದು, ಧರ್ಮದಿಂದ ಹಿಡಿದು, ಜಾತಿಯಿಂದ ಹಿಡಿದು, ಭಾರತೀಯತೆಯ ಕಲ್ಪನೆಯಿಂದ ಹಿಡಿದು ಅದು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಇದೆ. ನೋಟ ಹಾಕುವ ಅಂತ ಹೇಳಿದರೆ ನೋಟ ಹಾಕಿ ಏನು ಪ್ರಯೋಜನ? ಸ್ವತಂತ್ರವಾಗಿ ಯೋಚನೆ ಮಾಡುತ್ತೇನೆ ಅಂತ ಹೇಳುವ ಸಾಧ್ಯತೆ ಕುಸೀತಾ ಇದೆ. ಇದು ದುರಂತ. ನಾನು ಆ ಪರ ಪಕ್ಷವೂ ಅಲ್ಲ, ನಾನು BJPಯೂ ಅಲ್ಲ, ಖಂಡಿತ ಅಲ್ಲ, ಕಾಂಗ್ರೆಸ್ಸೂ ಅಲ್ಲ. ಹಾಗಾದ್ರೆ ನಾನೇನು ಮತ್ತೆ ನಾನೇನು ಮಾಡಬೇಕು, ನಾನೇನು ಮಾಡಬೇಕು ಅಂತ ನಾನೇ ಯೋಚಿಸಬೇಕು. ನಾನು ಯೋಚಿಸಿ ನನ್ನ ಜವಾಬ್ದಾರಿಯನ್ನು ನಾನೇ ತಕೊಂಡು, ನನ್ನ ಯೋಚನೆಯ ಜವಾಬ್ದಾರಿಯನ್ನು ನಾನೇ ತಕೊಂಡು ನಾನು ಒಂದು ಒಟ್ಟು ಹಾಕಬೇಕು, ನಾನು ಒಂದು ಕೆಲಸ ಮಾಡಬೇಕು. ಇದು ಇದ್ದಾಗ ಮಾತ್ರ ಪ್ರಜಾಪ್ರಭುತ್ವ ಹೊಡಿತದೆ. ಅದಿಲ್ಲದೆ ಇದ್ರೆ ಪಕ್ಷಗಳ ಒಟ್ಟಿಗೆ ನೀವಿರ್ತೀರಿ. ಪಕ್ಷಗಳೆಂತ ಮಾಡ್ತದೆ ಅಂದ್ರೆ ಪ್ರತಿಯೊಬ್ಬರನ್ನು ತಮಗೆ ಬೇಕಾದಂತೆ ರೂಪಿಸ್ತದೆ. ಇದೆಲ್ಲ ಗೊತ್ತಿದೆ ಎಲ್ಲರಿಗೂ, ಗೊತ್ತಿಲ್ಲದೆ ಅಲ್ಲ. ಇದು ಹೀಗಿದೆ.
ನನಗೆ ನಾನು ಒಂದು ಪಾಯಿಂಟ್
ಹಿಂದೆ ಹೀಗಿರಲಿಲ್ಲ, ಹಿಂದೆ ಹೀಗಿರಲಿಲ್ಲ. ರಾಮ್ ಭಟ್ರಿದ್ರು, ಗೊತ್ತಾಯ್ತಲ್ಲ. ನನಗೂ ಅವರಿಗೂ ಸೈದ್ಧಾಂತಿಕವಾದ ಅಭಿಪ್ರಾಯ ಇತ್ತು. ಆದರೆ ನನಗೆ ಸ್ಪಷ್ಟ ಗೊತ್ತಿತ್ತು ಅವರು ಭ್ರಷ್ಟರಲ್ಲ, ಭ್ರಷ್ಟರಲ್ಲ, ನನಗೆ ಬೇಕಾದದ್ದು ಅಷ್ಟೇ, ಇನ್ನು ಎಷ್ಟು ಅಷ್ಟಾದರೂ ನನಗೆ ಇನ್ನೇನೂ ಅಲ್ಲ.
ಅಷ್ಟಾದರೂ
ಅಂತ ಪರಿಸ್ಥಿತಿ ಹೇಗಿಲ್ವಲ್ಲ. ಬೆಟರ್ ಯಾರು ಅಂತ ಹುಡುಕುವ ಪರಿಸ್ಥಿತಿ ಇಲ್ಲದಷ್ಟು ಹಾಳಾಗಿದೆ. ಇನ್ನೊಂದು ಜಿಲ್ಲೆಯಲ್ಲಿ ಮಳೆ ಇಲ್ಲ, ನೀರಿಲ್ಲ, ಅವರ ಪಾಡಿನ ಕತೆ ಬೇರೆ. ಇದು ಎಲ್ಲರಲ್ಲಿಯೂ ಇದೆ. ಒಂದು ವಾವ್, ಆ ರೀತಿಯ ಒಂದು ಮತ್ತೊಂದು ಇದಕ್ಕೆ ಸ್ಪಂದಿಸುವ ಒಂದು ಗುಣ ಸ್ವಾಭಾವಿಕವಾಗಿ, ಅದನ್ನು ಯಾರು ನಮಗೆ ಇಂಜೆಕ್ಟ್ ಮಾಡಬೇಕಾಗಿಲ್ಲ, ಸ್ವಾಭಾವಿಕವಾಗಿ ಇದೆ. ಸ್ವಾಭಾವಿಕವಾಗಿ ಇಲ್ಲದಿದ್ದರೆ ಮತ್ತೊಬ್ಬರು ಹೇಳಿ ಉಪಯೋಗವೂ ಇಲ್ಲ, ಸ್ವಾಭಾವಿಕವಾಗಿದೆ.
ಉಪಯೋಗ ಇಲ್ಲ.
ಆದರೆ ಈಗ ಎಂಥದಾಗಿದೆ ಗೊತ್ತುಂಟ, ಬರಡಾಗಿದೆ ಮನಸ್ಸು. ಅದಕ್ಕೆ ಏನು ಕಾರಣ ಅಂದರೆ, ನಾನು ತಪ್ಪು ತಿಳ್ಕೊಳ್ಬೇಡಿ, ಸ್ವಾಭಿಮಾನ.
ಸ್ವಾಭಿಮಾನದ ಮಾತು. ಈ ಮಾತುಗಳನ್ನು ನಾವು ಕೇಳ್ತಾ ಇದ್ರೆ, ಕೇಳ್ತಾನೇ ಇದ್ರೆ, ನಮ್ಮ ಮಕ್ಕಳು ಸಹ ಕೇಳ್ತಾ ಇದ್ರೆ, ಇದೇ ವಾತಾವರಣದಲ್ಲಿ ಅವರು ಬೆಳೀತಾ ಇದ್ರೆ ಏನಾಗ್ತದೆ? ನನ್ನ ಧರ್ಮ ನನ್ನ ದೇಶದಿಂದ ಪ್ರಾರಂಭ ಆಗ್ತದೆ, ನನ್ನ ಧರ್ಮಕ್ಕೆ ಬರ್ತದೆ, ನನ್ನ ಜಾತಿಗೆ ಬರ್ತದೆ, ಮತಕ್ಕೆ ಬರ್ತದೆ, ಊರಿಗೆ ಬರ್ತದೆ, ಗ್ರಾಮಕ್ಕೆ ಬರ್ತದೆ, ಇರುವ ಜಾಗೆಗೆ ಬರ್ತದೆ. ಏನು ಸ್ವಾಭಿಮಾನ? ಸ್ವಾಭಿಮಾನ ಅಂದ್ರೆ ಏನು? ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಮನಸ್ಸಿಗೆ ಎಂತ ಮಾಡ್ತದೆ? ಪರ ಅಂತಲ್ಲ, ಸ್ವಕ್ಕೆ ಭಿನ್ನವಾಗಿರತಕ್ಕ ಸಂಗತಿ. ಭಿನ್ನ ಅಲ್ಲ ಅದು, ಮತ್ತೆ ಒಂದು ಪದ ಅದು ಪರ.
ಅದು ಇದ್ರ ಹೌದು.
ಪರವನ್ನು ಸಂವೇದನಾಶೀಲವಾಗಿ ನೋಡುವುದನ್ನು ಇದು ನಿಲ್ಲಿಸ್ತದೆ. ಹಾಗೇ ಆಗಿದೆ ಈಗ. ಇದು ನಡೆದಿದೆ. ಇದು ಬಹಳ ತೀವ್ರವಾಗಿ ದಕ್ಷಿಣ ಕನ್ನಡದಲ್ಲಿ ನಡೆದಿದೆ.
ಆದರೆ ಇದು
ಇಷ್ಟು ಲಾಜಿಕಲ್ ಆಗಿರುವ ದಕ್ಷಿಣ ಕನ್ನಡದವರು ತರ್ಕಬದ್ಧವಾಗಿ ಗುಡ್ಡೆ ಮೇಲೆ ಎಲ್ಲ ಅಡಿಕೆ ಗಿಡ ಹಾಕಿದರೆ ಹೇಗೆಲ್ಲ ಆಗ್ಬೋದು, ಬಹಳ ತರ್ಕಬದ್ಧವಾಗಿ ತಮ್ಮ ಮೆಟೀರಿಯಲಿಸ್ಟಿಕ್ ಆದ ಇದನ್ನೆಲ್ಲ ಏನು ಲಾಭಗಳನ್ನೆಲ್ಲ ಯೋಚನೆ ಮಾಡ್ತಕ್ಕ ತಪ್ಪಲ್ಲ, ಅವರವರ ಜೀವನ ಅವರವರು ಮಾಡುವಂಥದ್ದು ಸ್ವಲ್ಪ. ಆದರೆ ಈ ಲಾಜಿಕ್ ಉಂಟಲ್ಲ, ಈ ಇಷ್ಟು ಲಾಜಿಕಲ್ ಆಗಿ ಯೋಚಿಸುವವರು ಇದನ್ನು ಯಾಕೆ ಯೋಚಿಸುವುದಿಲ್ಲ?
ಬಹಳ ಸಣ್ಣ ಏನೋ.
ಈಗ ನಾನು ಕೇಳ್ತೇನೆ, ಸ್ವಾಭಿಮಾನ ಅಂದ್ರೆ ಏನು ಹಾಗಾದ್ರೆ? ಮತ್ತೊಬ್ಬರನ್ನು ನೋಡಿ ನೀವು ಕೇಳ್ತದ? ಮತ್ತೊಬ್ಬರನ್ನು ನೋಡಿ ನೋಡಿ ಅವರಿಗೆ ಅವರೆಂಥದ್ದು, ಅವರ ಎಂಥ ಒಂದು ಒಗ್ಗಟ್ಟಿದೆ, ಎಂಥ ಸ್ವಾಭಿಮಾನ ಇದೆ ಅವರಿಗೆ, ಅವರು ಬಿಟ್ಟುಕೊಳ್ಳಲಿಕ್ಕೆ ಎಂದೆಂದೂ ಅವರು ಒಪ್ಪುವುದಿಲ್ಲ. ನಾವು ಹಾಗಿರ್ಬೇಕು ಅಂತ ನೀವು ಕಲ್ತದ್ದಾಗಿದ್ರೆ ಇದಕ್ಕೆ ಸ್ವಾಭಿಮಾನ ಅಂತ ಹೆಸರ?
ಹೌದು, ಅವ್ರ ಜೊತೆ ಸ್ಪರ್ಧೆಗೆ ಇಲ್ದಿದೆ ಅಷ್ಟೇ
ಹಾಗೇ ಆಗುದು, ಅಷ್ಟೇ ಆಗಿದೆ. ನಿಮ್ಮ ಆತ್ಮಸಾಕ್ಷಿ ಅನ್ನೋದು, ಆ ಆತ್ಮಸಾಕ್ಷಿ ಅನ್ನುವ ಮಾತಿಗೆ ಅರ್ಥ ಇಲ್ಲ.
ಅಷ್ಟೇ ಅಷ್ಟಲ್ಲ.
ಅರ್ಥ ಇಲ್ಲ. ಯಾಕೆ ಅಂದರೆ ಅದು ಆತ್ಮಸಾಕ್ಷಿ, ಅದು ಜನಸಾಕ್ಷಿ ಅಲ್ಲ, ಲೋಕಸಾಕ್ಷಿ ಅಲ್ಲ. ನಿಮ್ಗೆ 10 ಜನ ಇದ್ರೆ ಆಯ್ತು ನಿಮ್ಮ ಒಟ್ಟಿಗೆ, ನೀವು ಮಾಡಿದ್ದು ಸರಿಯೇ, ನಾಚಿಕೆ ಇಲ್ಲಲ್ಲ. ಇದನ್ನೆಲ್ಲ ನಾವು ನಮ್ಮಲ್ಲೇ ಮಾತಾಡಿಕೊಳ್ಬೇಕಲ್ಲದೆ ಇದೆಲ್ಲ ಏನ್ ಮಾಡುವುದು? ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಅಂದ್ರೆ
ಮತ್ತೆ ಒಂದು ಅಂದರೆ, ಇಲ್ಲಿ ನನಗೆ ಕಾಣ್ತಾ ಇರೋದು, ಹಿಂದೆ ನ್ಯಾಯಾಂಗದ ಬಗ್ಗೆ ಬಹಳ ಗೌರವ ಇತ್ತು, ಬಹಳ ಗೌರವ ಇಟ್ಟುಕೊಳ್ಳುವ ಹಾಗೆ ನ್ಯಾಯಾಂಗವು ಇತ್ತು. ಇದು ಈಗ ಇಡೀ ಬಹಳ ದೊಡ್ಡ ದುರಂತ ಹೇಳಬಾರ್ದು ನಾವು. ಅದರ ನ್ಯಾಯಾಂಗದ ಮೇಲೆ ಭರವಸೆ ಕುಸಿತಾ ಇದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದವರು ನ್ಯಾಯಾಧೀಶ ಪದವಿಯಿಂದ ನಿವೃತ್ತರಾದ ಮೇಲೆ ರಾಜ್ಯಸಭಾ ಸದಸ್ಯರಾಗುವುದಕ್ಕೆ ಒಪ್ಪುವುದು ಅಂತ ಹೇಳಿದರೆ it's a big question. ಒಬ್ಬರು ಅವರ ಹೆಸರು ಮರ್ತೋಯ್ತು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ನಿವೃತ್ತರಾದ ಮೇಲೆ ಒಂದು ಇಂಟರ್ವ್ಯೂನಲ್ಲಿ ಆಮೇಲೆ ಸುಪ್ರೀಂ ನ್ಯಾಯಾಧೀಶರಾದರೆ ಅವರು ಕೂಡ ಮನುಷ್ಯರೇ ಅಂತ. ಅದು ಹೊಸ ಒಂದು ಸಂಗತಿ ಅವರು ಹೇಳಿದ್ದು,
ಅದೇ
ನ್ಯಾಯಾಧೀಶರು ಮನುಷ್ಯರೇ ಅಂತ ನಮಗೆ ಗೊತ್ತಿರಲಿಲ್ಲ.
ಅದೇ ಹೌದು.
ಅವರು ಅದನ್ನು ಅಂದ್ರೆ ಏನರ್ಥ, ನಾವು ರಾಜಕಾರಣಿಗಳ ತಾಳಕ್ಕೆ ಸರಿಯಾಗಿ ಕುಣಿತೇವೆ,
ಅವರ ಲೆಕ್ಕದಲ್ಲಿ ಮನುಷ್ಯರು ಅಂತಂದ್ರೆ ಈ ಆಸೆ ಆಮಿಷಕ್ಕೆ ಒಳಗಾಗುವವರು ಅಂತ. ಅದನ್ನು ಮೀರಿದ ಮನುಷ್ಯರು ಇದ್ರಲ್ಲ, ಹಾ
ಒಳಗಾಗುವವರು ಎನ್ನುವ ಅರ್ಥ ಇಲ್ಲ ಅಂತ ಹೇಳುವುದಿಲ್ಲ. ಮನುಷ್ಯರು ಅಂದ್ರೆ ಏನು ಅಂತ ಹೇಳುವುದಿಲ್ಲ, ಹೇಗಿರ್ಬೇಕು ಅಂತ ಹೇಳುವುದಿಲ್ಲ.
ಹೇಳುದಿಲ್ಲ.
ಮತ್ತೇನು, ನಾವು ಮನುಷ್ಯರೇ, ವೀಕ್ನೆಸ್ ಅಲ್ಲಿ ಇದೆ ಅಂತ ಇನ್ನೊಂದು ಅರ್ಥ.
ಹೌದು, ವೀಕ್ನೆಸ್ ಇರುವುದನ್ನೇ ನಾರ್ಮ್ ಅದು ಅವರಿಗೆ
ಇದನ್ನು ಹೌದು ಹೌದು. ಹಾಗಾದರೆ ಅಂದ್ರೆ ನಾವು ಕೂಡ ತಪ್ಪು ಮಾಡ್ತೇವೆ ಇತ್ಯಾದಿ ಇತ್ಯಾದಿ. ಈಗ ಇದು ಒಂದು ಒಳ್ಳೆಯ ಸ್ಥಿತಿ ಅಲ್ವಾ, ನಮ್ಮ ತಪ್ಪನ್ನು ನಾವು ಒಪ್ಪಿಕೊಳ್ಳುವುದು
ಅಂತ ಲೆಕ್ಕ.
ಲೆಕ್ಕ ಹಾಗೆ, ನಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದು. ನಾವು ಎಲ್ಲರೂ ಇದ್ದಾರೆ, ನಾವು ಹಾಗೆ ಇದ್ದೇವೆ, ವೀಕ್ಲಿಂಗ್ಸ್. ಇದು ಹಾಗಲ್ಲ, ಇದು ತಪ್ಪು ಒಪ್ಪಿಕೊಳ್ಳುವ ಏನು ಪಶ್ಚಾತ್ತಾಪದ ಮಾತುಗಳಲ್ಲ, ಬುದ್ಧಿವಂತಿಕೆಯ ಮಾತುಗಳು.
ಸಮರ್ಥನೆ ಬುದ್ಧಿವಂತಿಕೆಯಲ್ಲಿ ತನ್ನ ಇರುವುದು.
ಇದು ಸಮಸ್ಯೆ.
ನಾನು ಕೇಳ್ತಾ ಇರೋದು ಇನ್ನೊಂದು, ಆ ಹಿಡಿತ ಇಟ್ಟು,
ವಾಜಪೇಯಿ ಬಗ್ಗೆ ಹೇಳ್ತಿದ್ರು, ವಾಜಪೇಯಿ ಬಹಳ ಒಳ್ಳೆಯ ಮನುಷ್ಯ, ಮನುಷ್ಯ ಒಳ್ಳೆಯವ, ಒಳ್ಳೆಯ ಆಡಳಿತಗಾರ, ಹಿಡಿತ ಇಲ್ಲ.
ಹಿಡಿತ ಅಂದ್ರೆ
ಹಿಡಿತ ಅಂತ ಹೇಳಿದರೆ
ಈ ಸರ್ವಾಧಿಕಾರಿಯ
ಹಿಡಿತ ಎನ್ನುವುದರ ಅರ್ಥವೇ ಬೇರೆ. ನಿಮ್ಮ ವಿರುದ್ಧ ಮಾತಾಡಲಿಕ್ಕೆ ಯಾರು ಹೆದರಬೇಕು, ವಿರುದ್ಧ ಯಾರು ಮಾತಾಡಬಾರದು. ಮಾತಾಡಲಿಕ್ಕೆ ಭಯ ಉಂಟಾಗುವ ಸ್ಥಿತಿಯನ್ನು ನೀವು ಇಟ್ಟುಕೊಳ್ಬೇಕು. ಬಹಳ ಫ್ರೀಯಾಗಿ ವಾಜಪೇಯಿ ಹಾಗೆ ಮೇಲೆ ಕೈ ಹಾಕೊಂಡು ಮಾತಾಡಿ, ಇದೆಲ್ಲ ಆಗ್ಲಿಕ್ಕಿಲ್ಲ.
ಇದು ಮಾತಾಡಿದ್ರೆ ನಾಳೆಗೆ ಇನ್ನೇನೋ ತೊಂದರೆ ಆಗ್ತದೆ.
ಹೌದು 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 ಹೌದು, ಮಾತಾಡ್ಲಿಕ್ಕೆ ಬಹಳ ಜಾಗ್ರತೆ. ಇಂಥ ಸ್ಥಿತಿಯನ್ನು ನಿರ್ಮಾಣ ಮಾಡುವುದೇ ಒಳ್ಳೆಯ ಆಡಳಿತ ಅಂತ ಬಂದಿದೆ ಅಲ್ಲ, ಈಗ ಆಗಿದೆ ಅಲ್ಲ.
ಬಂದಿದೆ, ಅದನ್ನು ಒಪ್ಪಿಕೊಂಡಾಗಿದೆ ಜನ ಅಂತ ಒಪ್ಪಿಕೊಂಡಾಗ ಕಾಣ್ತದೆ.
ಒಪ್ಪಿಕೊಂಡಾಗಿದೆ ಅಂದ್ರೆ ಒಪ್ಪಿಗೆ ಜನರ ಸ್ಥಿತಿ ಹೇಗೆ ಉಂಟು ಅಂತ ಹೇಳಿದ್ರೆ ಒಂದಾದ ಮತ್ತೆ ಎಂಥದ್ದು ಮಾಡ್ಬೇಕು ಅವ್ರು ಹೇಳಿ ನಾನು
ಅವ್ರಿಗೆ ಬೇರೆ ಏನು ಶಕ್ತಿ ಇಲ್ಲ.
ಇಲ್ಲ ಅಲ್ಲ. ಈಗ ನೀವು ಆಗ ಒಂದು ಮಾತೇನು ಹೇಳಿದ್ರಿ, ಇದು ಕೊನೆಯ ಚುನಾವಣೆ ಅಂತ ಕೆಲವರು ಹೇಳ್ತಾರೆ. ನನಗೆ ಒಂದೇ ಒಂದು ಇರುವುದು ಹೋಪ್ಸ್, ಎಂಥದ್ದು ಅಂದ್ರೆ ಕೊನೆಯ ಚುನಾವಣೆ ಆಗ್ಲಿಕ್ಕೆ ಜನ ಬಿಡ್ಲಿಕ್ಕಿಲ್ಲ. ಬಿಡ್ಲಿಕ್ಕಿಲ್ಲ ಅಂದ್ರೆ ಯಾವ ಅರ್ಥದಲ್ಲಿ ಅಂದ್ರೆ ಅವ್ರಿಗೆ ಓಟ್ ಹಾಕ್ಬೇಕು ಸ್ವಾಮಿ,
ಹೌದು
ಓಟ್ ಹಾಕ್ಬೇಕು ಅವರಿಗೆ, ಅದೇ ಆ ಕಾರಣಕ್ಕೆ ಬಿಡ್ಲಿಕ್ಕಿಲ್ಲ ಅಟ್ಲೀಸ್ಟ್. ಇದು ಆಟ ಆಡುವುದು, ಅದೇ ಹೇಳಿದ್ರು, ಜನರ ಭಾವನೆಗಳ ಒಟ್ಟಿಗೆ ಆಟ ಆಡುವುದು ಅಂತ ಹೇಳಿದ್ರೆ ಜನರ ಜೀವದೊಟ್ಟಿಗೆ ಆಟ ಆಡಿದ ಹಾಗೆ. ನಿಮಗೆ ಯಾರು ಕೊಟ್ಟರು ಆ ಹಕ್ಕು? ನೀವು ಸಾಮೂಹಿಕತೆಯನ್ನು ಉದ್ದೀಪಿಸುವಾಗ ಇದು ಯಾವ ಮಟ್ಟಕ್ಕೆ ಹೋಗಬಹುದು ಎನ್ನುವ ಯೋಚನೆಯನ್ನೂ ಮಾಡಲಿಕ್ಕೆ ಸಾಧ್ಯ ಆಗದಿದ್ದರೆ ಹಾಗೆ ಕೆಲವು ಸಂಘಟನೆಗಳಲ್ಲಿ ನೀವು ಸೇರಿದರೆ ನೀವು ಮತ್ತೆ ಅದನ್ನು ಬಹಳ ಒಳ್ಳೆಯದು ಅಂತ ಹೇಳಿಕೊಂಡು ಅದರ ಒಟ್ಟಿಗೆ ನೀವು ಕ್ರಿಯಾಪರವಾಗಿದ್ದರೆ ನಿಮಗೆ ಸ್ವತಂತ್ರ ಯೋಚನೆ ಮಾಡುವ ಸಾಮರ್ಥ್ಯವೇ ಹೊರಟು ಹೋಗ್ತದೆ. ಅದು ತಪ್ಪು ಅಂತ ಅನ್ನಿಸ್ತದೆ. ಯಾವುದು
ಸ್ವಾತಂತ್ರ್ಯ ಯೋಚನೆ ಮಾಡುವುದೇ
ಸ್ವತಂತ್ರವಾಗಿ ನಾನೇ ಆಗಿದ್ದನ್ನೆಲ್ಲ ಒಂದು ದೂರ ನಿಂತು ಅವರೊಟ್ಟಿಗೆ ಇರುವ, ಆದರೆ ಒಂದು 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 ಸ್ಪೇಸ್ ಇಲ್ವ, ಒಂದು ದೂರ ನಿಂತು ಇದನ್ನೆಲ್ಲ ನೋಡಿದರೆ ಇದು ಯಾಕಾದೀತು, ಹಿಸ್ಟ್ರಿ ಎಲ್ಲ ಇದೆ, ಮನುಷ್ಯಕುಲದ ಹಿಸ್ಟ್ರಿ ಇದೆ, ಧರ್ಮ ಜಾತಿ ಅದು ಇದು ಅಂತ ಇಟ್ಕೊಂಡು ಏನೆಲ್ಲ ಹತ್ಯಾಕಾಂಡಗಳು ನಡೆದಿವೆ ಅಂತ ಇದೆ.
ಯೋಚನೆ
ಎಲ್ಲ ಯಾರಿಗೆ ಗೊತ್ತಿಲ್ಲಪ್ಪ ಇದೆಲ್ಲ, ಎಲ್ಲ ಗೊತ್ತಿದೆ,
ಗೊತ್ತಿದ್ದರೂ
ಎಲ್ಲ ಗೊತ್ತ. ಅಂದರೆ ಏನು, ಸ್ವತಂತ್ರ ಯೋಚನೆ ಮಾಡುವುದೇ ದ್ರೋಹ
ಅಂತ ಕಾಣ್ಲಿಕ್ಕೆ ಶುರು
ಅಂತ ಕಾಣ್ಲಿಕ್ಕೆ ಶುರು ಆಗ್ತದೆ. ಹಾಗೆ ಕಾಣ್ಲಿಕ್ಕೆ ಶುರುವಾಗುವ ಹಾಗೆ ಮಾಡ್ತಾರೆ ಹಾಗೆ. ಹಾಗಾಗಿದೆ. ಧರ್ಮವನ್ನು ಗುತ್ತಿಗೆ ಹಿಡಿದ ಹಾಗೆ ಮಾತಾಡಿದರೆ ಅಪಾಯ ತಪ್ಪಿದಲ್ಲ. ಧರ್ಮವನ್ನು ಮುಂದೆ ಇಟ್ಟು ಧರ್ಮದ ಹೆಸರಿನಲ್ಲಿ ನೀವು ಏನು ಮಾಡಿದ್ರು ಆಗ್ತದಲ್ಲ, ಇದಕ್ಕೆ ಅರ್ಥ ಏನ್ರಿ? ಎಂಥದ ಅವಸ್ಥೆ ಅಂತ, ಏನ್ ಅವಸ್ಥೆ ಅಂತ. ನಾವು ಇದ್ದಲ್ಲಿಯೇ ಪರಕೀಯರಾದೆವು. ಸ್ವಾಭಿಮಾನ ನಮ್ಮನ್ನು ಪರಕೀಯರನ್ನಾಗಿಸಿತು. ಭಯಂಕರ ಕಷ್ಟ ಇದೆ. ನಾವೀಗ ಮಸಳದಲ್ಲಿ ಹೀಗಾಗ್ತಾ ಇದೆ ಅಂತ ಹೇಳ್ತೇವೆ, ಓಪನ್ ಆಗಿ ಹೇಳ್ತೇವೆ. ನಮಗೆ ಅವರ ಮೇಲೆ ಏನೂ ಸಿಟ್ಟಿಲ್ಲ, ಅಯ್ಯೋ ಪಾಪ ಅಂತ ಕಾಣ್ತದೆ. ಬಹಳ ಅವರವರಷ್ಟಕ್ಕೆ ಯೋಚನೆ ಮಾಡಿದರೆ ಎಷ್ಟು ಅವರಿಗೆ ಮನಸ್ಸು ಕುಗ್ಗಬಹುದು ಅಂತ ನನಗೆ ಬೇಜಾರಾಗ್ತದೆ.
ಹೌದು,
ಹೇಳದೆ ಗೊತ್ತುಂಟ ವಿಷಯ, ಹೇಳದೆ ಗೊತ್ತುಂಟ, ಈಗ ಆಗ್ತಾ ಇದೆ, ಇದು ತಪ್ಪು. ಅತ್ಯಂತ ದೊಡ್ಡ ತಪ್ಪು ಯಾವುದು ಅಂತ ಕೇಳಿದರೆ, ಜನರ ಧಾರ್ಮಿಕ ಭಾವನೆಯನ್ನು, ಜನರಿಗೆ ಧಾರ್ಮಿಕ ಭಾವನೆ ಇದೆ ಅಂತ ಗುರುತಿಸಿ ಅದನ್ನು ನಿಮ್ಮ ಸ್ವಾರ್ಥಕ್ಕೆ ನೀವು ಬಳಸ್ತಾ ಇದ್ದೀರಿ, ಇದು ಹೀನಿಯಸ್ ಇದು ಅಂತ ಹೇಳಿದಿರ್ಲಿಕ್ಕಾಗ್ತದ?
ಹೌದು.
ಹೇಳಿದ ಕೂಡಲೇ ಅಂತ ಹೇಳ್ತಾರೆ, ಧರ್ಮ ವಿರೋಧಿಗಳು ಇವರು ಭಗವದ್ಗೀತೆ ಕಲ್ತದೆ ಅಂತ ಅದಕ್ಕೆ ಅಂತ ಹೇಳ್ತಾರೆ. ಅಂದ್ರೆ ಇಂಥದ್ದೆಲ್ಲ ನಡೆದ್ರೆ ಇದೇ ಸರಿ ಅಂತ ಭಾವಿಸೋರು ಮುಗ್ಧರಿರ್ತಾರೆ.
ಸಂಖ್ಯೆ ಜಾಸ್ತಿ ಆಗ್ಬೇಕು
ಅವ್ರಿಗೇನು ಕಾಣ್ತದೆ, ಇದೇ ಆದರ್ಶ ಅಂತ ಕಾಣ್ತದೆ. ನೋಡಿ ಇದು ಮಾಡಿದರು, ಅವರ ಬಗ್ಗೆ ಟೀಕೆ ಮಾಡಿ ಅದೆಲ್ಲ. ಕೆಲವು ಜನ ನನ್ನ ಸ್ನೇಹಿತರು ಹೇಳಿದ್ರು, ಕೆಲವೆಲ್ಲ ಹಾಗೆ ಆಗ್ತದೆ, ಎಂತ ಮಾಡ್ಲಿಕ್ಕೆ ಆಗ್ತದೆ ಅದಕ್ಕೆ, ಎಂತ ಎಂತ ಮಾರ್ರೆ, ರೇಪ್ ಮಾಡ್ತಾರೆ, ಆಮೇಲೆ ಮರ್ಡರ್ ಮಾಡ್ತಾರೆ, ಇದನ್ನೆಲ್ಲ ಒಂದು ಸಹಿಸುವುದು ಹೇಗೆ? ನೋಡಿ, ಅದು ಸ್ವರವೇ ಬದಲಾಗ್ತದೆ. ನೋಡಿ, ನಿಮಗೆ ಅದೆಲ್ಲ ಗೊತ್ತಾಗುವುದಿಲ್ಲ, ಕೆಲವೆಲ್ಲ ಹಾಗೆ ಬೇಕಾಗ್ತದೆ ಹೆದರಿಸ್ಲಿಕ್ಕೆ.
ಹೆದರಿಸ್ಲಿಕ್ಕೆ.
ಹೌದು, ಅದೇ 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 ಇರುವುದು.
ಇವರು ಸ್ವಂತ ಮನೆಗಾದ್ರೆ
ನಮ್ಮಲ್ಲಿ ಆದರೆ ಅದು ಮಾತ್ರ ಕೂಡುವುದು, ಆಗ ಹುಚ್ಚು ಹಿಡಿತದೆ.
ನಮ್ಮಲ್ಲಿ ಆದ್ರೆ ಮೂರದವನಿಗಾದಾಗ ಮಾತ್ರ ಈ ಟೇಂಕಾರದ ಮಾತೆಲ್ಲ ಬರ್ತದೆ, ಪಾಠ ಕಲಿಸ್ಲಿಕ್ಕೆ ಬರ್ತದೆ.
ಮೂರನೇವರಿಗೆ ಆದಾಗ ಕೆಲವುದೆಲ್ಲ ಅದೆಲ್ಲ ಅದೆಲ್ಲ ಎಂತ ಅದೆಲ್ಲ ಬೇಕಾಗ್ತದೆ.
ಅಂದ್ರೆ ಅಷ್ಟರ ಮಟ್ಟಿಗೆ
ಅಷ್ಟರ ಮಟ್ಟಿಗೆ ಸಂವೇದನಾ ಶೂನ್ಯತೆ ಇದೆ. ಸಂವೇದನಾ ಶೂನ್ಯತೆ ಉಂಟಾಗ್ತದೆ, ಇದೆ ಅಲ್ಲ, ಅದು ಉಂಟಾಗ್ತದೆ. ವಿಚಿತ್ರವಾಗಿ ನಾವು ಮನುಷ್ಯರ ಮನಸ್ಸುಗಳನ್ನು ರೂಪಿಸ್ತಾ ಇದ್ದೇವೆ, ಅದು ಇವರಿಗೆ ಗೊತ್ತಿಲ್ಲ.
ಅದರ ಅಪಾಯಗಳು ಗೊತ್ತಿಲ್ಲ.
ರೂಪಿಸುವುದರ ಅಪಾಯ ಗೊತ್ತಿಲ್ಲ. ನೀವು ಇಂಥದ್ದೆಲ್ಲ ಮಾಡ್ತಾ ಇದ್ರೆ, ಇದೇ ಹೈಲೈಟ್ ಆಗ್ತಾ ಇದ್ರೆ ಸಮಾಜದ ಮನಸ್ಸಿನಲ್ಲಿ, ಇದು ಜನರ ಮನಸ್ಸನ್ನು ರೂಪಿಸುವ ರೀತಿ ಹೇಗಿರಬಹುದು? ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಏನು ಮಾಡ್ಲಿಕ್ಕೆ ನೀವು ಹೊರಟಿದ್ದೀರಿ? ಸ್ವಲ್ಪ ಯೋಚನೆ ಮಾಡಿ. ಏನೆಲ್ಲ ಆಗ್ತಾ ಇದೆ ಈಗಾದರೂ ಯೋಚನೆ ಮಾಡಿ.
ಹಾಗೆ ಸೊ ಇಷ್ಟೊತ್ತು ಮಾತಾಡಿದ್ದಕ್ಕೆ ಕೃತಜ್ಞತೆಗಳು. ನಾವು ಮತ್ತೆ ಮುಂದುವರಿಸುವ.